ಏನಾದರೂ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ಒಬ್ಬೊಬ್ಬನಿಗೆ ಹುಟ್ಟಿದ್ರೆ, ನೀವು ನಿಮ್ಗೇನಾದ್ರೂ ಮಾನ ಮರ್ಯಾದೆ ಜೀವ ರಕ್ತ ಇದ್ರೆ Sulikunte Anand ಮುಂದೆ ಬಂದು ಮಾತಾಡಿ. ತಾಕತ್ತಿಲ್ವಾ? ಕೆಪಾಸಿಟಿ ಇಲ್ವಾ? ಧೈರ್ಯ ಇಲ್ವಾ? Sulikunte Anand ಮುಂದೆ ಬಂದೇನಾದ್ರೂ ನೀವು ಮಾತಾಡಿದ್ರೆ ಅವಾಗ ನೀವು ಗಂಡಸರು, ನೀವು ಒಬ್ಬೊಬ್ಬನಿಗೆ ಹುಟ್ಟಿದೀರಾ ಅಂತ ನಾನು ಒಪ್ಕೊಂತೀನಿ. ಸಾವಿರ ಜನ ದಲಿತ ಜನಾಂಗ ಇದನ್ನು ನೋಡ್ಬೇಕಾಗಿದೆ ಇವತ್ತಿನ ದಿನ. ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಮೀಸಲು ಕ್ಷೇತ್ರ ಇದು. ದಲಿತರು ಎಪ್ಪತ್ತು ಸಾವಿರ ಜನ ಇದ್ದೀವಿ. ಒಬ್ಬ ದಲಿತ ಸಂಘದ ನಾಯಕನ ಹುಟ್ಟುಹಬ್ಬದ ಪ್ರಯುಕ್ತ ಆ ಸಂಘಟನೆಯ ಮುಖಂಡರುಗಳು ನಿನ್ನೆ ಬ್ಯಾನರ್ ಹಾಕಿರ್ತಕ್ಕಂಥದ್ದು. ಆ ಬ್ಯಾನರನ್ನ ಕೆಲವು ಕಿಡಿಕೇಡಿಗಳು ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ವೈಟ್ ಶರ್ಟ್ ಹಾಕೋಬಂದು ಹೋಂಡಾ ಆಕ್ಟಿವಾದಲ್ಲಿ ನಿಲ್ಲಿಸಿ ನೋಡಿ ಒಬ್ಬ ದಲಿತ ಸಂಘದ ನಾಯಕನ ಬ್ಯಾನರನ್ನು ಹರಿದಿರ್ತಕ್ಕಂಥದ್ದು. ಅದು ಬಂಗಾರಪೇಟೆ ತಾಲೂಕಲ್ಲಿ ಎಪ್ಪತ್ತು ಸಾವಿರ ಜನ ದಲಿತರಿದ್ದೀವಿ. ಅದು ಕುವೆಂಪು ಸರ್ಕಲ್ನಲ್ಲಿ ಕೆಲವು ಜಾತಿವಾದಿಗಳು, ಮನೋವಾದಿಗಳು ಯಾವೊಬ್ಬ ದಲಿತ ಸಂಘಟನೆಯ ನಾಯಕ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅದು ಯಾರು ಮಾಡಿದಾರಂತಲೂ ನನಗೆ ಗೊತ್ತಿದೆ, ಯಾರು ಮಾಡಿಸಿದಾರಂತಲೂ ನನಗೆ ಗೊತ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಜಾಗದಲ್ಲಿ ಇದೇ ನನ್ನ ಬ್ಯಾನರನ್ನು ಕಾರ್ಯಕರ್ತರು ಹಾಕಿದ್ರೆ ಆವಾಗಲೂ ಸಹ ಹರಿದಿದ್ರು. ಅವ್ರು ಯಾರು ಹರಿದಿದ್ದೋದು ಯಾರು ಹರಿಸಿರೋದಂತೂ ನನಗೆ ಗೊತ್ತಿದೆ. ಬಂಗಾರಪೇಟೆಯಲ್ಲಿ ಕೂತ್ಕೊಂಡು ನೀವು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಶೆಡ್ಡಲ್ಲಿ ಏನು ಮಾಡ್ತೀರಾ, ಯಾವ ಯಾವ್ಯಾವ ಅಂಗಡಿಗಳಿಗೆ ಬೆಂಕಿಗಳಿಡ್ಸಿದ್ದೀರಾ, ಯಾವ್ಯಾವ ಮನೆಗೆ ನೀವು ಪೇಂಟ್ಗಳನ್ನ ಹಾಕ್ಸಿದ್ದೀರಾ, ಪೊಲೀಸ್ ರಿಪೋರ್ಟು ಇದೆ ನಿಮ್ಮ ಮೇಲೆ, ಸಾರ್ವಜನಿಕರಿಗೂ ಗೊತ್ತಿದೆ. ವಿಶೇಷವಾಗಿ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಇಡೀ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಮ್ಯುನಿಟಿ ಜನಗಳು ನನ್ನನ್ನು Sulikunte Anandನ ತುಂಬ ಅಪಾರವಾಗಿ ಪ್ರೀತಿಸ್ತಾರೆ. ಹಾಗೂ ವಿಶೇಷವಾಗಿ ಪುರಸಭೆಯ ಅಧಿಕಾರಿಗಳು ಸಹ ಬ್ಯಾನರ್ ಏನಾದರೂ ತೆಗಿಬೇಕಂದ್ರೆ ನಮ್ಮ ಗಮನಕ್ಕೆ ತಂದು ಆಮೇಲೆ ತೆಗಿತಾರೆ ಬ್ಯಾನರು. ಇದು ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡುವಂಥ ಕೆಲಸ ಅಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೂ ಮಾಡಲಿಲ್ಲ ಬಂಗಾರಪೇಟೆಯಲ್ಲಿ. ಕೆಲವು ಚಿಲ್ಲರೆಗಳಿದ್ದಾರೆ, ಕೆಲವು ಚಿಲ್ಲರೆಗಳಿದ್ದಾರೆ ದೋ ನಂಬರ್ ದಂಧೆ ನಡೆಸುವಂಥವ್ರು. ಅವ್ರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಎಚ್ಚರಿಕೆ ಕೊಟ್ಟಿದ್ದೀನಿ, ನೀವೇನಾದ್ರೂ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ಒಬ್ಬೊಬ್ಬನಿಗೆ ಹುಟ್ಟಿದ್ರೆ, ನೀವು ನಿಮ್ಗೇನಾದ್ರೂ ಮಾನ ಮರ್ಯಾದೆ ಜೀವ ರಕ್ತ ಇದ್ರೆ Sulikunte Anand ಮುಂದೆ ಬಂದು ಮಾತಾಡಿ. ತಾಕತ್ತಿಲ್ವಾ? ಕೆಪಾಸಿಟಿ ಇಲ್ವಾ? ಧೈರ್ಯ ಇಲ್ವಾ? Sulikunte Anand ಮುಂದೆ ಬಂದೇನಾದ್ರೂ ನೀವು ಮಾತಾಡಿದ್ರೆ ಅವಾಗ ನೀವು ಗಂಡಸರು, ನೀವು ಒಬ್ಬೊಬ್ಬನಿಗೆ ಹುಟ್ಟಿದೀರಾ ಅಂತ ನಾನು ಒಪ್ಕೊಂತೀನಿ. ಇಲ್ಲಿರ್ತಕ್ಕಂಥವ್ರೊಬ್ರು ಅವ್ರ ಜೊತೆಲಿ ಶಾಮೀಲಾಗಿ ರಾತ್ರಿ ಕರೆಸಿ ಇಲ್ಲಿ ಬ್ಯಾನರ್ ಹರ್ಸಿಕ್ಕಂತಕ್ಕ ನನಗೆ ಗೊತ್ತು, ಅದು ಪೊಲೀಸವ್ರಿಗೂ ಗೊತ್ತಿದೆ. ಅಂದ್ರೆ ಹೇಳಲ್ಲ, ಪೊಲೀಸ್ ಇಲಾಖೆಯವರು ಆ ಕೆಲಸ ಮಾಡ್ತಾರೆ. ಈ ಕೂಡಲೇ ಅವರನ್ನು ಅರೆಸ್ಟ್ ಮಾಡ್ತಾರೆ. ನಾನು ಎಸ್ ಪಿ ಸಾಹೇಬ್ರಿಗೂ ಮಾಡ್ತೀನಿ ಹಾಗೂ I G ಸಾಹೇಬ್ರಿಗೂ ಹೋಗ್ಬಿಟ್ಟು ನಾ ವಿಷಯನ ಹೇಳ್ತೀನಿ. ಅಂದ್ರೆ ಪೊಲೀಸ್ ಇಲಾಖೆಯವರು ಎಸ್ ಐ ಸಾಹೇಬರು ನಮಗೆ ಒಂದು ಮನು ಇದು ಭರವಸೆ ಕೊಟ್ಟಿದ್ದಾರೆ, ನಾವು ಇವ್ರನ್ನ ಈ ಕೂಡಲೇ ನಾವು ಅರೆಸ್ಟ್ ಮಾಡ್ತೀವಿ.
ಸಿ ಸಿ ಟಿ ವಿ ಫೋಟೇಜಲ್ಲಿ ಯಾರು ಇದನ್ನು ಮಾಡಿದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ನಾವು ಈ ಕೂಡಲೇ ಅರೆಸ್ಟ್ ಮಾಡ್ತೀರಿ, ತಾವು ಯಾವುದೇ ಒಂದು ಇಲ್ಲಿ ಪ್ರೊಟೆಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಯವ್ರ ಮೇಲೆ ನಮಗೆ ಅಪಾರವಾದಂಥ ಗೌರವ ಇದೆ, ಅಪಾರವಾದಂಥ ನಮಗೆ ಮರ್ಯಾದೆ ಇದೆ. ಹಾಗೂ ಪುರಸಭೆ ಇಲಾಖೆಯವರು ಅಷ್ಟೇ, ಯಾವತ್ತೂ ನಮಗೆ ಗೊತ್ತಿಲ್ಲದೆ ಅವ್ರು ಬ್ಯಾನರ್ ತೆಗೆಯೋದಿಲ್ಲ. ಹಾಗಾಗಿ ಪೊಲೀಸ್ ಇಲಾಖೆ ಅಂದರೆ ನನಗೆ ಅಪಾರವಾದ ಗೌರವ ಇದೆ. ನಾನು ಎಸ್ ಪಿ ಸಾಹೇಬ್ರಿಗೂ ಮಾತಾಡ್ತೀನಿ, I G ಸಾಹೇಬ್ರಿಗೂ ಮಾತಾಡ್ತೀನಿ. ಈ ವಿಚಾರದಲ್ಲಿ ಯಾರು ಚಿಲ್ಲರೆಗಳು ಮಾಡೋವಂಥ ಕೆಲಸ ಇದು, ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರು ಮಾಡಿಲ್ಲ. ಸುಲಿಕುಂಟೆ ಆನಂದ್ ಅಂದರೆ ಅಪಾರವಾದ ಪ್ರೀತಿ ಇದೆ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಜನಗಳಿಗೆ. ಎಲ್ಲ ಕಮ್ಯುನಿಟಿಯವರು ನನ್ನನ್ನು ಇಷ್ಟಪಡ್ತಾರೆ. ಇದ್ಯಾರು ದೋ ನಂಬರ್ ದಂಧೆ ಮಾಡೋರು ನನಗೆ ಗೊತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಈ ಕೆಲಸ ಮಾಡಿದ್ರು ಅವರು. ಪೊಲೀಸ್ ಇಲಾಖೆಗೂ ಪೊಲೀ ಅವ್ರ ಮೇಲೆ ರಿಪೋರ್ಟ್ ಇದೆ, ಯಾವ್ಯಾವ ಅಂಗಡಿಗಳಿಗೆ ಅವ್ರು ಬೆಂಕಿಗಳು ಇಡ್ಸಿದ್ದಾರೆ, ಯಾವ ಬ್ಯಾನರ್ಗಳು ಕೊಯ್ಸಿದ್ದಾರೆ, ಯಾವ್ಯಾವ ಶೆಡ್ಡಲ್ಲಿ ಕೂತ್ಕೊಂಡು ಏನೇನು ಮಾಡ್ತಾರೆ ಎಲ್ಲ ಗೊತ್ತಿದೆ. ಈ ಕೂಡಲೇ ಪೊಲೀಸ್ ಇಲಾಖೆಯವರು ಮಾನ್ಯ ಅರೀಕ್ಷಕರು ಬಂದಿದ್ದಾರೆ, ಅವರಿಗೆ ನಾವು ಮನವಿನ ಮಾಡ್ತಾ ಇದ್ದೀವಿ. ಈ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು, ದಲಿತ ಸಂಘಟನೆಗಳನ್ನ ಒಕ್ಕಲೆಬ್ಸೋ ಅಂತ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನನ್ಗೆ ಅಪಾರವಾದ ಪ್ರೀತಿ ಇದೆ, ಗೌರವ ಇದೆ ಪೊಲೀಸ್ ಇಲಾಖೆ ಮೇಲೆ. ಅವ್ರು ವಿಶೇಷವಾಗಿ ನನ್ನ ಮೇಲೆ ಪ್ರೀತಿ ಇದೆ ಅವ್ರಿಗೆ. ಅವ್ರಿಗೆ ಮನವಿ ಮಾಡ್ತೀನಿ, ಈ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು. ಜೈ ಭೀಮ್.